ಭಗವಂತ, ಹೇಗೆ ಈ ಧರೆಯಲ್ಲಿ ರಾವಣ, ಕುಂಭಕರ್ಣ, ಕೀಚಕ, ದುರ್ಯೋಧನ, ಶಕುನಿಯಂತವರಿಗೆ ಜನ್ಮ ನೀಡಿ ರಾಮ ಕೃಷ್ಣ ಅಂತ ಅವರ ಅವನತಿಗಾಗಿ ಹೇಗೆ ತಾನು ಜನ್ಮ ಧರೆಯಲ್ಲಿ ಜನಿಸಿದನು, ಹಾಗೆ ಹಾಗೆ ಈ ಕಲಿಯುಗದಲ್ಲಿ ಗಾಂಧಿ, ಬೋಸ್, ಕಲಾಂ, ವಾಜಪೇಯಿ ಅಂತವರಿಗೆ ಜನ್ಮ ನೀಡುವುದರ ಜೊತೆಗೆ ನನ್ನಂತ ಸಾವಿರಾರು ಕ್ರಿಮಿನಲ್ಗಳನ್ನು ಸೃಷ್ಟಿ ಮಾಡಿದ್ದಾನೆ ಆ ಭಗವಂತ. ಮೇರಾ ಭಾರತ್ ಮಹಾನ್, ಮೇರಾ ಭಾರತ್ ಮಹಾನ್. ಇಂಥ ಮಹಾನ್ ದೇಶದಲ್ಲಿ ಇವತ್ತಿಗೆ ನ್ಯಾಯ, ಅನ್ಯಾಯ, ಕೊಲೆ, ಸುಲಿಗೆ, ಮೋಸ, ವಂಚನೆ, ದರೋಡೆ, ಅತ್ಯಾಚಾರ, ಭ್ರಷ್ಟಾಚಾರ, ಗುಂಡಾಗಿರಿ, ದಾದಾಗಿರಿ ಇವೆಲ್ಲ ಉದ್ಭವವಾಗುವುದು ದೇಶಭ್ರಷ್ಟ ದಂಡಪಿಂಡ ರಾಜಕಾರಣಿಗಳಿಂದ. ಇವತ್ತಿಗೆ ನ್ಯಾಯಕ್ಕೆ ಬೆಲೆ ಇಲ್ಲ, ನಿಯತ್ತಿಗೆ ಬೆಲೆ ಇಲ್ಲ, ಅನ್ಯಾಯಕ್ಕೆ ಬೆಲೆ ಇದೆ, ಅಹಿಂಸೆಗೆ ಬೆಲೆ ಇದೆ. ಸತ್ಯ ಮುಚ್ಚಿಸುವುದಕ್ಕೆ ದುಡ್ಡು, ನ್ಯಾಯ ಮುಚ್ಚಿಸುವುದಕ್ಕೆ ದುಡ್ಡು, ನೀತಿ ಮುಚ್ಚಿಸುವುದಕ್ಕೆ ದುಡ್ಡು, ದುಡ್ಡು ದುಡ್ಡು ದುಡ್ಡು. ತುತ್ತವನವನು ದುಡ್ಡಿನೆಲ್ಲ ದೊಡ್ಡತನದವರು ಸಣ್ಣದ ಮಕ್ಕಳ ಗುಂಡಿ ತೋಡಿ ಮಣ್ಣು ಮುಚ್ಚಿಸದೆ ಈ ರೌಡಿ ಆದಿರಾಜನ ರೂಢಿ. ಎಲ್ಲಾಗುವುದು ದುಡ್ಡಿನಿಂದ, ದೇಶದ್ರೋಹಿ ಅಧಿಕಾರಿಗಳಿಂದ. ಹಾಗೂ ಸುಖದ ಸೋಪಾನದಲ್ಲಿ ಗರಗರನೆ ತಿರುಗುವ ಫ್ಯಾನಿನ ಕೆಳಗೆ ಸಿಗರೇಟ್ ಸೇದುತ್ತಾ, ಬಿಯರ್ ಕುಡಿಯುತ್ತಾ, ಹದಿನೈದು ಹದಿನೆಂಟರ ಬಾಲಿಯರ ಜೊತೆ ಜಾಲಿ ಹೊಡೆಯುವ ನನಸತ್ತ ಲಾಭಾರ್ಥ ನನ್ನ ಮಕ್ಕಳು ರಾಜಕಾರಣಿಗಳಿಂದ. ಇಂಥ ತಾಯಿ ಹೇಳ್ತಾರೆ ಮಕ್ಕಳು, ಸಣ್ಣ ಅಧಿಕಾರಿಗಳು ಬದುಕಿರುವವರೆಗೂ ನಮ್ಮ ದೇಶ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ, ರಾಮ್ ರಾಜ್ಯನೂ ಆಗಲ್ಲ. ಸತ್ಯನ್ಯಾಯ ನೀತಿಯನ್ನು ಮೆಟ್ಟಿ ಭೂಗತ ಸಾಮ್ರಾಜ್ಯದಲ್ಲಿ ರೌಡಿಯಾಗಿ ಕಂಡ ಕಂಡ ಕೆಟ್ಟ ರಾಜಕಾರಣಿಗಳ ರುಂಡ ಚೆಂಡಾಡುತ್ತಾ ಹಠ ದೊಡ್ಡ ಗಜ ಸರ್ಪಗಳನ್ನು ಮೆಟ್ಟಿ ನಿಂತ ಈ ತಲೆ ಕೆಟ್ಟ ಬೆಟ್ಟದ ಹುಲಿಗೆ ದಿಟ್ಟತನ ತೋರಿ ಸುಟ್ಟಾಕುವ ಗಟ್ಟಿ ಮುಟ್ಟಾದ ಹುಲಿ ಈ ಊರಲ್ಲೇ ಇಲ್ಲ. ಇಲ್ಲಿ ನಾನು ಮಾಡಿದ್ದೇ ರೌಡಿಸಂ. ಈ ಭೂಗತ ದೊರೆಯನ್ನು ಅಲ್ಲಾಡಿಸುವ ಗಂಡುಗಲಿ ಗಂಡು ಈ ಭೂಮಂಡಲದಲ್ಲಿ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಒಂದು ವೇಳೆ ಹುಟ್ಟಿ ಎಚ್ಚರಿಸಿ ಕೆಚ್ಚದೆ ವೀರನಾಗಿ ಒಚ್ಚಿಡಿದು ಬಂದ್ರೆ ಅಂತ ಬಚ್ಚಗಳನ್ನು ಅದೇ ಮಚ್ಚಿನಿಂದ ಹುಚ್ಚೆದ್ದು ಕೊಚ್ಚಿ ಕೊಚ್ಚಿ ನುಚ್ಚು ನೂರು ಮಾಡುತ್ತಾ ಮುನ್ನುಗ್ಗುವುದೇ ನನ್ನ ಹೆಗ್ಗುರಿ. ನನ್ನ ಕಾಮದಾಸೆಗಾಗಿ ದೀಪಾಳನ್ನು ಬಳಸಿಕೊಂಡೆ. ರಾಜಕೀಯ ಲಾಭಕ್ಕಾಗಿ ಅಗರ್ಭ ಶ್ರೀಮಂತ ಮನೋಹರ ಭಾಗ್ಯಲಕ್ಷ್ಮಿಯರನ್ನ ಮುಗಿಸಿ ಮನೆಯಲ್ಲಿರುವ ಚಿನ್ನ ವಜ್ರ ಹಣವನ್ನ ದೋಚಿಕೊಂಡು ಬರುವಾಗ ಗೊತ್ತಾಯ್ತು ಮನೆಯ ಆಸ್ತಿ ಎಲ್ಲ ಮಗಳ ಹೆಸರಿನಲ್ಲಿದೆ ಎಂದು. ಅದಕ್ಕಾಗಿ ಮಂಚದ ಮೇಲೆ ಮಲಗಿರುವ ಎತ್ತುಕೊಂಡು ಬರುವಾಗ ನಾ ನೋಡಿದ ಕೊಲೆಯನ್ನು ನೋಡಿದ ಆ ದಿಗಂತ್, ದಿಗಂತ್ ಬರುವೆ ಮಗನೇ ಬರುವೆ, ನಿನ್ನ ಸಂಸಾರದಲ್ಲಿ ಸುನಾಮಿ तेरा सिर काट करके तेरा तेरा धर्म को दुर्गा माता को अर्पण करना, गड्ढा निकाल के मट्टी में डाल के तेरा समाधि बन जाता। मेरा नाम आदिराज। आदि बोले तो क्या ऑर्डिनरी समझा? आ गए हाथ सामने वाले, रात को जग कर डालूंगा। <laughs>